ಇನ್ನು ಸಂಚಾರಿ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಇವ ಈತನೇ ಫಸ್ಟ್. ಈತನಿಗೆ ಪೊಲೀಸರ ಭಯವಿಲ್ಲ, ಹೆಲ್ಮೆಟ್ ಧರಿಸೋದೇ ಇಲ್ವಂತೆ. ಸಿಗ್ನಲ್ ಇದ್ರೂ ಕೂಡ ನೋ ಟೆನ್ಷನ್, ಒನ್ ವೇಯಲ್ಲಿ ಡ್ರೈವಿಂಗ್ ಕೂಡ ಮಾಡ್ತಾನಂತೆ. ಈತನ ವಾಹನದ ಮೇಲಿರುವ ದಂಡವನ್ನ ಕೇಳಿದ್ರೆ ಒಂದು ಕ್ಷಣ ನೀವು ಶಾಕ್ ಆಗ್ತೀರಾ. ಈ ಮಹಾನುಭಾವನಿಗೆ ಪೊಲೀಸರ ಭಯವಿಲ್ಲ, ಹೆಲ್ಮೆಟ್ ಧರಿಸೋದೇ ಇಲ್ಲ, ಸಿಗ್ನಲ್ ಇದ್ರೂ ನೋ ಟೆನ್ಷನ್, ಒನ್ ವೇಯಲ್ಲಿ ಡ್ರೈವಿಂಗ್. ಈತನ ವಾಹನದ ಮೇಲಿರುವ ದಂಡವನ್ನ ಕೇಳಿದ್ರೆ ಒಂದು ಕ್ಷಣ ಎಂಥವ್ರು ಕೂಡ ಶಾಕ್ ಆಗ್ತಾರೆ. ಸಂಚಾರಿ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಈತನೇ ಫಸ್ಟ್. ಏನಾದರೂ ರೂಲ್ಸ್ ಮಾಡು ರೂಲ್ಸ್ ಬ್ರೇಕ್ ಮಾಡುವ ಕಾಂಪಿಟೇಷನ್ ಏನಾದರೂ ಇಟ್ಟರೆ ಇವರಿಗೆ ಗೋಲ್ಡ್ ಮೆಡಲ್ ಕೊಡ್ಬೋದಂತೆ. ಯಾಕಂದ್ರೆ ಟ್ರಾಫಿಕ್ ಪೊಲೀಸ್ ಇರ್ತಾರೆ ಅನ್ನೋ ಭಯ ಇಲ್ಲ, ಸಿಗ್ನಲ್ ಇದ್ರೂ ಕೂಡ ನೋ ಟೆನ್ಷನ್, ಒನ್ ವೇಯಲ್ಲಿ ಡ್ರೈವಿಂಗ್. ಹಾಗಾದ್ರೆ ಈತನ ಮೇಲಿರುವಂಥ ದಂಡ ಎಷ್ಟು, ಯಾರು ಈತ, ಈ ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ಯಾಕಂದ್ರೆ ರಾಜಧಾನಿ ಬೆಂಗಳೂರಲ್ಲಿ ಸಂಚಾರಿ ನಿಯಮವನ್ನ ಪಾಲಿಸಬೇಕು ಅಂತ ಸಾಕಷ್ಟು ಜಾಗೃತಿ ಅಭಿಯಾನಗಳನ್ನ ನಡೆಸ್ತಾರೆ. ಸೇಫ್ಟಿ ಫಸ್ಟ್ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ, ದುಪ್ಪಟ್ಟು ದಂಡ ಹಾಕಿದ್ರೂ ಕೂಡ ಈತ ಮಾತ ಯಾವುದಕ್ಕೂ ಕೂಡ ಕೇರ್ ಮಾಡಲ್ಲ. ಬೆಂಗಳೂರಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ಬಾರಿ ಸಂಚಾರಿ ನಿಯಮ ಬ್ರೇಕ್ ಮಾಡಿದ್ದಾರಂತೆ ಈತ. ವಾಹನದ ಮೇಲಿರುವ ದಂಡದ ಮೊತ್ತ ಬರೋಬ್ಬರಿ ಮೂರು ಲಕ್ಷ ಎರಡು ಸಾವಿರ ರೂಪಾಯಿ. ಸುಧಾಮನಗರ ನಿವಾಸಿ ವೆಂಕಟ್ರಾಮನ್ನಿಂದ don't care. Sudhamanagara ನಿವಾಸಿ ವೆಂಕಟ್ರಾಮನ್ ಈತ ಸ್ಕೂಟಿಯಲ್ಲಿ ಓಡಾಡ್ತಾ ಇರುವಂತದ್ದು. ಮೂರು ಲಕ್ಷ ರೂಪಾಯಿ ದಂಡ. ಆಕ್ಟಿವ್ ಹೋಂಡಾ ಸ್ಕೂಟರ್ನಲ್ಲಿ ಸಂಚಾರ ಮಾಡ್ತಾರೆ. ಮೂರು ಲಕ್ಷ ರೂಪಾಯಿ ಅಂದ್ರೆ ಸ್ಕೂಟಿ ಮುನ್ನೂರಕ್ಕೂ ಹೆಚ್ಚು ಬಾರಿ ನಿಯಮ ಬ್ರೇಕ್ ಮಾಡಿರುವಂಥದ್ದು. ಸೆಕೆಂಡ್ಸ್ ಅಲ್ಲಿ ಸ್ಕೂಟಿ ತಗೋತೀನಿ ಅಂದ್ರೆ ಆರು ಸ್ಕೂಟಿ ಬರುತ್ತೆ, ಇಲ್ಲ ಶೋರೂಮ್ ಗಾಡಿ ತಗೋತೀನಿ ಅಂದ್ರೆ ಮೂರು ಸ್ಕೂಟಿ ಬರುತ್ತೆ ಹೆಚ್ಚು ಕಡಿಮೆ. ವೆಂಕಟ್ರಾಮನ್ ಅನ್ನೋರು ಬೆಂಗಳೂರಲ್ಲಿ ಸುಧಾಮನಗರ ನಿವಾಸಿ ಅಂತೆ ಇವರು. ನೋಡ್ತಾ ಇದ್ದೀರಾ, ಇದೆಲ್ಲ ಕೂಡ ರೂಲ್ಸ್ ಬ್ರೇಕ್ ಮಾಡಿರುವಂಥ ಫೋಟೋಗಳು. ನೀವು ಕೂಡ ಗಮನಿಸ್ತಾ ಇದ್ರೆ ಗೊತ್ತಾಗುತ್ತೆ, ಎಲ್ಲೂ ಕೂಡ ಹೆಲ್ಮೆಟ್ ಅಂತೂ ಹಾಕೇ ಇಲ್ಲ. ಒಂದು ಫೋನಲ್ಲಿ ಮಾತನಾಡ್ಕೊಂಡು ಹೋಗ್ತಾ ಇರುವಂಥದ್ದು, ಜಾಲಿಯಾಗಿ ಹೋಗ್ತಾ ಇರ್ತಾರೆ. ಪೊಲೀಸರು ಫೋಟೋ ತಗೊಂಡ್ರು ಅಷ್ಟೇ, ತಗೊಳ್ದಿದ್ರು ಅಷ್ಟೇ, ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಅಂತ. ಈ ಬೈಕ್ ಮೇಲೆ ಇರುವಂಥದ್ದು ಮೂರು ಲಕ್ಷದ ಎರಡು ಸಾವಿರ ರೂಪಾಯಿ ದಂಡ ಅಂತೆ. ಈಗ ಪ್ರಶ್ನೆ ಏನಂದ್ರೆ, ಈತ ದಂಡ ಕಟ್ತಾನ ಅಲ್ಲ, ಸೀಸ್ ಮಾಡಿದ್ರು ಕೂಡ ಅಷ್ಟೊಂದು ದುಡ್ಡು ಬರಲ್ವಲ್ಲ ಪೊಲೀಸರಿಗೆ. ಬೈಕನ್ನು ಸೀಸ್ ಮಾಡಿದ್ರು ಕೂಡ ಪೊಲೀಸರಿಗೆ ಅಷ್ಟೊಂದು ದುಡ್ಡು ಬರಲ್ಲ. ಮೂರು ಲಕ್ಷ ರೂಪಾಯಿ ಅಂದರೆ ಇನ್ನೊಂದು ಹೊಸ ಗಾಡಿನೇ ತಗೋಬೋದು. ಸೆಕೆಂಡ್ಸಲ್ಲಿ ತಗೊಂಡ್ರೆ ಅಂದರೆ ಆರು ಗಾಡಿ ಬರುತ್ತೆ. ಫಸ್ಟ್ ಮಾಡಲ್ ಶೋರೂಮ್ ಗಾಡಿ ತಗೋಗ್ತೀನಿ, ಈ ಗಾಡಿನ ಸೀಸ್ ಮಾಡಿ ಅಂದ್ರೂ ಕೂಡ ಮೂರು ಗಾಡಿ ಬರುತ್ತೆ.